ನಮಸ್ಕಾರ ಎಲ್ರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವೇ ನಮ್ಮ ಕೈಯಾರ ಕಾಟನ್ನಿಂದ ಗೆಜ್ಜೆ ವಸ್ತ್ರ ಮಾಡಿ ಹೆಂಗೆ ಹಾಕೋದು ಅಂತ ನೋಡೋಣ. ಯಾಕಂದರೆ ಎಲ್ಲನೂ ಮಡಿಯಿಂದ ರೆಡಿ ಮಾಡಿರ್ತೀವಿ. ಇದು ಒಂದು ರೆಡಿ ಮಾಡಿದ್ರೆ ಮುಗೀತು. ಆಲ್ರೆಡಿ ಈಗ ಹೂವು ಕಟ್ಟೋದು ತೋರಿಸಿದೆ ನಾನು. ಇವಾಗ ಗೆಜ್ಜೆ ವಸ್ತ್ರ ಮಾಡೋದು ಯಾವ ರೀತಿ ಅಂದ್ರೆ, ಫಸ್ಟ್ ಕಾಟನ್ನ ಅಳತೆ ತೊಗೊಳ್ರಿ. ಏನು ಅದನ್ನು ಫುಲ್ಲ ಸಣ್ಣಾಗ ಹೊಸಿಬೇಡ್ರಿ. ಅದು ಈಗ ಹೆಂಗೆ ನಾನು ಅಳತೆ ತೊಗೊಂಡು ಮೂರು ಇಟ್ಟಿನಿ ನೋಡು, ಆ ರೀತಿ ಮೂರು ಅಳತೆ ತೊಗೊಂಡು ಫಸ್ಟ್ ರೆಡಿ ಮಾಡಿಕೊಂಡು, ಆಮೇಲೆ ಏನಂದ್ರೆ ದಪ್ಪ ಇರೋಲ್ಲಿ ನಿಮ್ಗೆ ಎಷ್ಟು ಬಿಟ್ಟು ಒಂದು ಫೋಲ್ಡು ಸುತ್ತಬೇಕಷ್ಟೇ. ಈಗ ನಾನು ಅಲ್ಲಿ ಸುತ್ತಾ ಇದ್ದೀನಿ ನೋಡಿರಿ. ಆ ರೀತಿ ಸುತ್ತಿದ್ರೆ ನಮ್ಮ ಗೆಜ್ಜೆ ವಸ್ತ್ರ ರೆಡಿ ಆಗುತ್ತೆ. ನಾವು ಯಾವ ರೀತಿ ಆಭರಣಗಳನ್ನು ರೆಡಿ ಮಾಡ್ತೀವಿ ಆ ರೀತಿ ಮಾಡ್ಬೋದು. ನಾನು ಇವತ್ತು ಅಂದ್ಕೊಂಡಿರೋ ಪ್ಲ್ಯಾನ್ ಏನಂದ್ರೆ ಮೂರೆಳೆ ಸರನ, ಅಂದ್ರೆ ನೀವು ಏನು ಆಭರಣ ಹಾಕಿಲ್ಲ ಅಂದರೂ ಇದು ಒಂದು ಹಾಕಿದ್ರೂ ಫುಲ್ಲ ಆಭರಣ ಹಾಕೊಂಡೋರ್ತಾರ, ಲಕ್ಷ್ಮಿ ಅಷ್ಟು ಕಳೆಯಾಗಿ ಕಾಣ್ತಿರ್ತಾಳೆ. ಹಾಗಾಗಿ ನೀವು ಇದನ್ನು ರೆಡಿ ಮಾಡ್ಕೊಳ್ರಿ. ನಾನು ಅದನ್ನೇನು ಮೂರೆಳೆ ರೆಡಿ ಮಾಡಿದ್ನಲ್ಲ, ಅದಕ್ಕೆ ಅರಿಶಿನ ಮತ್ತು ಕುಂಕುಮ, ಒಂದು ಅರಿಶಿನ ಒಂದು ಕುಂಕುಮ, ಒಂದು ಅರಿಶಿನ ಒಂದು ಕುಂಕುಮ ಹಚ್ಚಿ ರೆಡಿ ಮಾಡ್ಕೊಳತ್ತಿದ್ದೆ. ಹಿಂಗೂ ಟೈಮ್ ಐತಿ, ಆರಾಮ್ಸೆ ನಿಮಗೆ ಇದೇ ರೀತಿ ಮೂರೆಳೆ ಬೇಕಾಯಿತು ಅಂದರೂ ಮೂರೆಳೆ ಮಾಡ್ಕೊಳ್ರಿ. ಬರೀ ರೌಂಡಾಗಿ ಮೂರೆಳೆ ಹಾಕೋರಿದ್ರು ಮೂರೆಳೆನ ಹಾಕೋಬೋದು. ಈಗ ನಾನೇನು ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಮೂರೆಳೆ ಸರ ಬರುತ್ತಲ್ಲ, ಆ ರೀತಿ ಇರುತ್ತೆ. ಈ ರೀತಿ ಹಾಕಿದ್ರಂತೂ ನೀವು ಮಂಗಳಸೂತ್ರ ಒಂದು ಬಿಟ್ಟು ಉಳ್ದಿದ್ದು ಯಾವ ಆಭರಣ ಹಾಕಿಲ್ಲ ಅಂದ್ರೂ ಎಲ್ಲ ಹಾಕೊಂಡಷ್ಟು ಲಕ್ಷ್ಮಿ ಕಳೆ ಅನ್ನಂಗೆ ಕಾಣ್ತಿರ್ತಾಳೆ. ಈ ರೀತಿ ನೀವು ಮನ್ಯಾಗ ಕಾಟನ್ ಇತ್ತು ಅಂದ್ರೆ ರೆಡಿ ಮಾಡ್ಕೊಳ್ರಿ. ಯಾಕಂದ್ರೆ ಎಲ್ಲ ಮಡಿ ಹುಡಿಯಿಂದ ಮಾಡ್ತಾ ಇರ್ತೇವೆ. ಇನ್ನು ಇದು ಒಂದು ನಮಗೆ ಬರಲ್ಲ ಅಂದ್ಕೊಂಡು ರೆಡಿಮೇಡ್ ತರೋಕ್ಕಿಂತ ಇದನ್ನು ಒಂದು ಆರಾಮ್ಸೆ ಏನಂದ್ರೆ ರೆಡಿ ಮಾಡ್ಕೋಬೋದು. ನಾನಿವಾಗ ಮಾಡ್ತಾ ಇರೋದು ಎರಡೇ ತೋರಿಸ್ತಾ ಇರೋದು, ಅಂದ್ರೆ ಒಂದು ಕಳಶಕ್ಕೆ ಒಂದು ಇನ್ನೊಂದು ಲಕ್ಷ್ಮಿಗೆ ಅಂತೇಳಿ. ಇದು ಮೇಲೆ ಸಪೋರ್ಟಿಗೆ ಅದು ಅಂದ್ರೆ ನೀವು ಈಗೇನು ನಾ ಇಲ್ಲಿ ಜಾಯಿಂಟ್ ಮಾಡ್ತಾ ಇದ್ದೀನಿ, ನಾನು ಬರೀ ಫೆವಿಕಾಲ್ ಹಾಕಿ ಒಂದು ಟರ್ನು ಸುತ್ತಾ ಇದ್ದೀನಿ. ನೀವು ಏನಾದರೂ ಅಲ್ಲಿ ಡೆಕೋರೇಷನ್ ಥರ ಮಾಡ್ಕೋಬೇಕಿತ್ತು ಅಂದ್ರೆ ಆಲ್ರೆಡಿ ನಾನು ಮಾಡಿ ಹಾಕಿದ್ದೆ ಹೋದ ಸಲ ವರಮಹಾಲಕ್ಷ್ಮಿಗೆ, ಅದಕ್ಕೆ ನಾನು ಈ ಸಲ ಆ ರೀತಿ ಹಾಕಲಿಲ್ಲ. ಅದಕ್ಕೆ ನೀವೇನಾದರೂ ಅಲ್ಲಿ ಮಾಡೋರು ಇದ್ರಿ ಅಂದ್ರೆ ₹1 ಕಾಯಿನಷ್ಟು ಒಂದು ರಟ್ಟು ಕಟ್ ಮಾಡಿಕೊಂಡು ಅಲ್ಲಿಗೆ ಜಾಯಿಂಟ್ ಮಾಡಿ ಆ ಕಡೆ ಸೇಮ್ ಅದೇ ರೀತಿನೂ ಮಾಡ್ಬೋದು. ಇಲ್ಲಿ ಈ ರೀತಿನೂ ನೀವು ಮೂರೆಳೆ ಸರನ ಲಕ್ಷ್ಮಿಗೆ ಮಾಡಿ ಹಾಕ್ಬೋದು. ಫುಲ್ ಕೊಳ್ಳು ತುಂಬ ಆಭರಣ ಹಾಕ್ಕೊಂಡಷ್ಟು ಲಕ್ಷ್ಮಿ ಕಳೆಯಾಗಿ ಕಾಣ್ತಾಳ. ನೀವು ಈ ರೀತಿನ ಆರಾಮ್ಸೆ ರೆಡಿ ಮಾಡ್ಕೋಬೋದು. ಇದು ಲಕ್ಷ್ಮಿ ಯಾರು ಕೂಡಿಸ್ತಿರಲ್ಲ ಅವರಿಗೆ ಹಾಕಕ್ಕೆ ಉಪಯೋಗ ಆಗುತ್ತೆ. ಇನ್ನು ಫೋಟೋಕ್ಕೂ ನೀವು ಹಾಕಬೇಕಿತ್ತು ಅಂದ್ರೆ ಅಲ್ಲಿ ನಾವೇನು ಜಾಯಿಂಟ್ ಮಾಡಿದ್ವಲ್ಲ, ಆ ಜಾಯಿಂಟ್ ಮಾಡಿದ್ದು ಬಿಟ್ಟು ಅಲ್ಲಿ ನೀವು ಒನ್ ಟೈಮ್ ಫೆವಿಕಾಲ್ ಹಾಕಿ ಅಂಟಿಸಿದ್ರಿ ಅಂದ್ರೆ ಅದು ಫೋಟೋಕ್ಕೆಲ್ಲ ಅಂಟುತ್ತೆ. ಅದನ್ನು ಆ ರೀತಿನೂ ಮಾಡ್ಬೋದು. ಈಗ ಇನ್ನೊಂದು ಇದು ಏನೈತಲ್ಲ, ನಾವು ದೇವ್ರ ಮನ್ಯಾಗ ಕಳಶ ಇಡ್ತೀವಲ್ಲ ತೆಂಗಿನಕಾಯಿ, ಆ ಕಳಶಕ್ಕೆ ಇದು ಹಾಕಕ್ಕಂತೇಳಿ ಇದು ಸೇಮ್ ಏನಿಲ್ಲ, ಅಲ್ಲಿ ಫಸ್ಟ್ ಏನು ರೆಡಿ ಮಾಡಿದ್ವಲ್ಲ ಅದೇ ರೀತಿ ರೌಂಡ್ ಮಾಡಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿದ್ರೆ ಅದು ರೆಡಿ ಆಗುತ್ತೆ. ನಿಮಗೆ ಇನ್ನೂ ಇದ್ರೊಳಗೆ ಯಾವ್ಯಾವ ಡಿಸೈನ್ ಬೇಕು ಅವನ್ನೆಲ್ಲ ಮಾಡ್ಕೋಬೋದು. ನಾನು ಬೇಸಿಕ್ ಅಂತ ನಿಮಗೆ ಇವು ಎರಡು ಮಾತ್ರ ತೋರಿಸ್ತಾ ಇರೋದು. ಯಾಕಂದ್ರೆ ನಾನು ವರ್ಷವೂ ಒಂದೊಂದು ವೆರೈಟಿ ಮಾಡಿ ಮಾಡಿ ಹಾಕ್ತಾಯಿದ್ದೆ. ಹಂಗಾಗಿ ನನಗೆ ಈ ವರ್ಷ ಇದು ಬೇಕಾಗಿತ್ತು. ನನಗೆ ಮಾಡ್ಕೊಳ್ಳೋ ಮುಂದೆ ನಾನು ನಿಮ್ಗೆ ಅದನ್ನು ವಿಡಿಯೋ ಮಾಡಿ ತೋರಿಸಿದೆ ಅಷ್ಟೆ. ನೀವು ಇದ್ರೊಳಗೆ ನೀವು ಸ್ವಲ್ಪ ಚೇಂಜಸ್ ಥರ ಮಾಡಿಕೊಂಡ್ರು ಮಾಡ್ಕೊಳ್ರಿ. ಅಂದ್ರೆ ಒಂದು ಸ್ವಲ್ಪ ಇಲ್ಲೇನೋ ಸ್ವಲ್ಪ ಸ್ಟೋನ್ ಹಚ್ಚೋದು, ಸ್ವಲ್ಪ ಜರಿ ಥರ ಸುತ್ತೋದು, ಈ ರೀತಿನೂ ಮಾಡ್ಬೋದು ನಿಮ್ಮ ನಿಮ್ಮ ಕ್ರಿಯೇಟಿವಿಟಿಗೆ. ಈಗ ನಾನು ಬೇಸಿಕ್ ಅಂತೂ ನಿಮಗೆ ಹೇಳೀನಿ, ನೀವು ಇದನ್ನು ಉಪಯೋಗಿಸ್ಕೊಂಡು ಇದೇ ಒಂಟೆಳಿ ನಾನು ಮಾಡ್ತಾಯಿದ್ದೀನಲ್ಲ ಆ ಥರ ಮೂರೆಳೆನೂ ಪೂರ ಮಾಡ್ಕೋಬೋದು. ಇಲ್ಲ ಅದರಲ್ಲಿನೂ ಹಿಂಗೆ ರೌಂಡ್ ರೌಂಡ್ ಫ್ಲವರ್ ಥರನೂ ಮಾಡ್ಬೋದು. ಈ ರೀತಿನ ಮಾಡಿಕೊಂಡು ಇನ್ನೊಂದು ಯಾವುದೇ ಒಂದು ಆಭರಣಗಳನ್ನು ನಾವು ಮಾಡಿದಾಗ ಅದು ಒಂದು ರೀತಿ ಖುಷಿ ಅನ್ನಂಗಿರುತ್ತೆ. ಯಾವುದೇ ಕೆಲಸ ಮಾಡೋದು ಶ್ರದ್ಧೆಯಿಂದ ಮಾಡಿದ್ರೆ ಆ ಕೆಲಸ ಏನಂದ್ರೆ ನೀಟ್ನೆಸ್ ಆಗಿ ಬರುತ್ತೆ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ, ಅವಾಗ ನೀಟಾಗಿ ಬಂದೇ ಬರುತ್ತೆ. ನಿಮ್ಗೆ ಯಾವ ಆಭರಣ ಬೇಕು ಆ ಆಭರಣ ಥರ ಗೆಜ್ಜೆ ವಸ್ತ್ರ ಮಾಡಿ ಲಕ್ಷ್ಮೀನ ಅಲಂಕರಿಸ್ರಿ. ಅವಾಗ ಲಕ್ಷ್ಮಿ ಆಭರಣಕ್ಕಾದರೂ ಬೇಗ ಒಲಿತಾಳ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈ ಥರ ಮೂರನಾದರೂ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.